Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ರೇಷನ್ ಕಾರ್ಡನ್ನು ಹೊಂದಿರೋ ಅಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ನೀವು ಉಚಿತವಾಗಿ ಐದು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೂ ಕೂಡ ಹಣವನ್ನು ನೀವು ನಿಮ್ಮದಾಗಿಸ್ಕೋಬೋದು. ಹಾಗಿದ್ರೆ ನಮ್ಮ ರಾಜ್ಯ ಸರ್ಕಾರ ನೀಡಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನು? ಜೊತೆಗೆ ನಮಗೆ ಐದರಿಂದ ಮೂವತ್ತು ಸಾವಿರ ಹಣ ಸಿಗುತ್ತೆ ಅಂತ ಹೇಳ್ತಿದ್ದೀರಾ. ಸೊ ಹೇಗೆ ಸಿಗುತ್ತೆ, ಯಾವ ಒಂದು ಸ್ಕೀಮ್ ಏನಾದರೂ ಬಿಟ್ಟಿದ್ದಾರಾ? ಸೊ ಈ ರೀತಿ ನಿಮಗೆ ಡೌಟ್ ಬರೋದು ಸಹಜ. ಈ ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಡ್ತೀನಿ. ಸೊ ಇಲ್ಲಿ ಮೊದಲೇ ಹೇಳ್ತೀನಿ, ಯಾವುದೇ ಒಂದು ಸ್ಕೀಮ್ ಅಲ್ಲ ಇದು. ಸೊ ಅದ್ರ ಬಗ್ಗೆ ವಿವರವನ್ನು ಕೊಡ್ತೀನಿ. ನೀವು ಯಾವ ರೀತಿ ಐದರಿಂದ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಪಡೆದುಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನಮ್ಮ ರಾಜ್ಯ ಸರ್ಕಾರ ನೀಡಿರುವಂತಹ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೀವು ರೇಷನ್ ಕಾರ್ಡನ್ನು ಎಲ್ಲರ ಮನೇಲೂ ಕೂಡ ration card, B P L ration card ಇದ್ದೇ ಇರುತ್ತೆ. ಸೊ ಆ ಇವಾಗಿನ ಇದರಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರ ಮಲ್ಲೂ ಕೂಡ ರೇಷನ್ ತಗೊಳ್ಳೋದಕ್ಕೋಸ್ಕರ ರೇಷನ್ ಕಾರ್ಡ್ ಇದ್ದೇ ಇರುತ್ತೆ. ಸೊ ಇವಾಗ ನೀವು ರೇಷನನ್ನು ತಗೊಳ್ಳುವಾಗ ಇವಾಗ ಸ್ಟೋರ್ಗಳಲ್ಲಿ ಅತಿ ಹೆಚ್ಚು ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು ತಗೊಳ್ಳೋ ರೇಷನನ್ನು ಅತಿ ಹೆಚ್ಚು ಇವಾಗ ತೂಕ ಕಡಿಮೆ ಮಾಡಿ ಕೊಡೋದಾಗಿರ್ಬೋದು, ಅಥವಾ ಸರಿಯಾಗಿ ರೇಷನ್ಗಳನ್ನು ನೀಡದೇ ಇರೋದಾಗಿರ್ಬೋದು. ಈ ರೀತಿಯಾದಂತಹ ಪ್ರಾಬ್ಲಮ್ಗಳು ನಿಮ್ಮ ಸ್ಟೋರ್ಗಳಲ್ಲಿ, ಡಿಪೋಗಳಲ್ಲಿ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಒಂದು ಸೊಲ್ಯೂಷನ್ ಅಂತ ನಮ್ಮ ರಾಜ್ಯ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಿರುವಂತಹ ಒಂದು ನಂಬರ್ಗೆ ನೀವು ಕಾಲ್ ಮಾಡಿದ್ರೆ, ಸೊ ನಿಮ್ಮ ಡಿಪೋದಲ್ಲಿ ಸರಿಯಾಗಿ ಅಕ್ಕಿ ಕೊಡ್ತಿಲ್ಲ, ತೂಕ ವೇರಿಯೇಷನ್ ಮಾಡ್ತಿದ್ದಾರೆ, ಸೊ ಇಲ್ಲಿ ತೂಕ ಕಮ್ಮಿ ಕೊಡ್ತಿದ್ದಾರೆ ಅಂತ ನಿಮಗೆ ಏನಾದರೂ ಡೌಟ್ ಇತ್ತು ಅಂತ ಅಂದರೆ, ನಾನು ಇಲ್ಲಿ ಮೆನ್ಷನ್ ಮಾಡಿರುವಂತಹ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ಕಂಪ್ಲೇಂಟ್ಗಳನ್ನು ರಿಜಿಸ್ಟರ್ ಮಾಡಿಸ್ಬೋದಂತೆ. ಸೊ ನೀವು ಕಾಲ್ ಮಾಡಿದಾಗ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಿಮಗೆ ಏನು ಪ್ರಾಬ್ಲಮ್ ಇದೆ ಅಂತ ನೀವು ಆ ನಂಬರ್ನ ಕಾಲ್ ಮಾಡೋದ್ರ ಮುಖಾಂತರ ಕಂಪ್ಲೇಂಟನ್ನು ಹೇಳ್ಬೋದಂತೆ. ಈ ರೀತಿಯಾದಂತಹ ಒಂದು ಗುಡ್ ನ್ಯೂಸನ್ನು ರೇಷನ್ ಕಾರ್ಡ್ ಹೊಂದಿರೋರಿಗೆ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇವಾಗ ಒಂದು ಗುಡ್ ನ್ಯೂಸ್ ಏನೋ ತಿಳಿಸ್ಕೊಟ್ರಿ, ಆದರೆ ಐದು ಸಾವಿರದಿಂದ ಮೂವತ್ತು ಸಾವಿರ ಹಣವನ್ನು ಯಾವ ರೀತಿ ಪಡ್ಕೊಳ್ಳೋದು ಅಂತ ನಿಮಗೆ ಡೌಟ್ ಇರ್ಬೋದು. ಎಸ್ ಫ್ರೆಂಡ್ಸ್, ಇವಾಗ ಆಗಲೇ ನಿಮಗೆ ಏನಪ್ಪ ಅಂತಂದರೆ ಬರ ಪರಿಹಾರ ಅಂತ ಅಂದರೆ ಬೆಳೆ ಪರಿಹಾರ ಅಂತ ಏನು ಕೊಟ್ಟಿದ್ರು, ಬರಗಾಲ ಬಂದಾಗ ಪರಿಹಾರ ಅಂತ ನೀಡ್ತಾರೆ ಜಮೀನುಗಳ ಮೇಲೆ. ಸೊ ಈ ರೀತಿಯಾದಂತಹ ಒಂದು ಹಣವನ್ನು ಆಲ್ರೆಡಿ ಬೆಳೆ ಪರಿಹಾರ ಅಂತ ರಾಜ್ಯ ಸರ್ಕಾರ ಒಂದ್ಸಲ ರಿಲೀಸ್ ಮಾಡಿದೆ ಅಮೌಂಟನ್ನು. ಸೊ ಈ ಒಂದು ಅಮೌಂಟ್ ಏನಾಗಿದೆ ಅಂತ ಅಂದರೆ ಅತಿ ಹೆಚ್ಚು ಜನರಿಗೆ ರೀಚ್ ಆಗಿಲ್ಲ. ಸೊ ಸ್ವಲ್ಪ ಜನಕ್ಕೆ ಮಾತ್ರ ರೀಚ್ ಆಗಿತ್ತು. ಬಟ್ ಆಮೇಲೆ ಏನಂತ ಹೇಳಿದ್ರು, ಕೇಂದ್ರದಿಂದ ನಮಗೆ ಹಣ ಬಂದಿಲ್ಲ, ಸೊ ಹಣ ಬಂದಮೇಲೆ ಎಲ್ಲರ ಖಾತೆಗೂ ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿದರು. ಬಟ್ ಕೇಂದ್ರ ಸರ್ಕಾರದ ಕಡೆಯಿಂದ ಹಣ ಅವ್ರಿಗೆ ಹಾಕಿರಲಿಲ್ಲ ರಾಜ್ಯ ಸರ್ಕಾರದವ್ರಿಗೆ. ಹಾಗಾಗಿ ರಾಜ್ಯ ಸರ್ಕಾರ ಏನು ಮಾಡಿತ್ತು ಅಂತ ಅಂದರೆ ಕೇಂದ್ರ ಸರ್ಕಾರದ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದರು. ಸೊ ಹಾಗಾಗಿ ಕಂಪ್ಲೇಂಟ್ ಆದಮೇಲೆ ಹೈಕೋರ್ಟ್ ಏನು ತೀರ್ಪನ್ನು ಕೊಡ್ತು ಅಂತ ಅಂದರೆ ಕಾಂಗ್ರೆಸ್ ಸರ್ಕಾರದವರ ಕಡೆಗೆ ಅಂತ ಅಂದರೆ ರಾಜ್ಯ ಸರ್ಕಾರದ ಕಡೆಯವ್ರಿಗೆ ತೀರ್ಪನ್ನು ಅವ್ರ ಕಡೆ ಮಾಡಿಕೊಡ್ತು ಅಂತ ಅಂದರೆ ಕೇಂದ್ರದವ್ರಿಗೆ ಹೇಳಿದ್ರು, ನೀವು ಬೆಳೆ ಪರಿಹಾರಕ್ಕೋಸ್ಕರ ಹಣವನ್ನು ರಿಲೀಸ್ ಮಾಡಬೇಕು, ಫಂಡನ್ನು ರಿಲೀಸ್ ಮಾಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ನೆಕ್ಸ್ಟ್ ಮಂತು ಕೇಂದ್ರ ಸರ್ಕಾರದಿಂದ ನಿಮಗೆ ಏನಾದರೂ ಹಣ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಆದರೆ ನಿಮ್ಮ ಖಾತೆಗಳಿಗೆ ಬೆಳೆ ಪರಿಹಾರ ಹಣ ಐದು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಯಾವ ರೀತಿ ಅಂತ ಅಂದರೆ ನಿಮಗೆ ಎಷ್ಟು ಜಮೀನಿದೆ ಸೊ ಅಷ್ಟರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಈ ಒಂದು ಬೆಳೆ ಪರಿಹಾರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೆಕ್ಸ್ಟ್ ಮಂತಿಂದ ಬೆಳೆ ಪರಿಹಾರ ಹಣವನ್ನು ಪಡೆದುಕೊಳ್ಳಿ. Thank you friends.